ಮಾನ್ವಿಯಲ್ಲಿ ಕನ್ನಡ ಸೇನೆ ಕರ್ನಾಟಕ ಘಟಕ ಪದಾಧಿಕಾರಿಗಳ ಆಯ್ಕೆ. ಮಾನ್ವಿ ಪ್ರವಾಸಿ ಮಂದಿರದಲ್ಲಿ ಪದಾಧಿಕಾರಿಗಳ ಆಯ್ಕೆ. ಕನ್ನಡ ಪರ ಹೋರಾಡಬೇಕೆಂದ ಸಾಜಿದ್ ಖಾದ್ರಿ, ಸಾರ್ವಜನಿಕರಿಗೆ ಅನ್ಯಾಯವಾದ್ರೆ ಧ್ವನಿ ಎತ್ತು ಕೆಲಸ ಮಾಡಿ, ನಮ್ಮ ಸಂಘಟನೆ ಬೆಳೆಸುವಂತೆ ಜಿಲ್ಲಾಧ್ಯಕ್ಷ ಬಸವರಾಜ್ ಮರಕಂದಿನ್ನಿ ಕರೆ. ಕನ್ನಡ ನಾಡು ನುಡಿಗಾಗಿ ಧಕ್ಕೆ ಬಂದರೆ ಕನ್ನಡ ಸೇನೆ ಕರ್ನಾಟಕ ಮಾನ್ವಿ ಪದಾಧಿಕಾರಿಗಳು ಒಗ್ಗೂಡಿ ಹೋರಾಟ ಮಾಡುವ ಕೆಲಸ ಮಾಡಬೇಕು ಅಂತ ಸಾಮಾಜಿಕ ಕಾರ್ಯಕರ್ತ ಸಾಜಿದ್ ಖಾದ್ರಿ ಹೇಳಿದ್ದಾರೆ. ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ನಡೆದ ಕನ್ನಡ ಸೇನೆ ಕರ್ನಾಟಕ ಪದಾಧಿಕಾರಿಗಳ ಸಭೆಯಲ್ಲಿ ಮಾತನಾಡಿ, ಕನ್ನಡ ಭಾಷೆಗೆ ಇತಿಹಾಸವಿದೆ, ಹೀಗಾಗಿ ನಮ್ಮ ಭಾಷೆಗೆ ಏನಾದರೂ ಧಕ್ಕೆ ಬಂದ್ರೆ ಉಗ್ರವಾಗಿ ಹೋರಾಟ ಮಾಡಬೇಕು ಎಂದಿದ್ದಾರೆ. ಕನ್ನಡ ಸೇನೆ ಕರ್ನಾಟಕ ರಾಯಚೂರು ಜಿಲ್ಲಾಧ್ಯಕ್ಷ ಬಸವರಾಜ್ ಮರಕಂದಿನಿ ಮಾತನಾಡಿ, ಸಂಘಟನೆಗಳು ಬೆಳಿಬೇಕು ಅಂದ್ರೆ ಬಡವರ ಪರವಾಗಿ ನಾವು ಹೋರಾಟ ಮಾಡಿ ನ್ಯಾಯ ಕೊಡಿಸಿದಾಗ ಮಾತ್ರ ಸಂಘಟನೆ ಬೆಳೆಯುತ್ತೆ ಎಂದಿದ್ದಾರೆ.
ಬೆಳೆಸಲಿಕ್ಕೆ ನಾವು ಯಾವುದೇ ಸಂಘಟನೆ ಇಲ್ಲ, ಕನ್ನಡ ಪರವಾಗಿ ಏನೇ ಮಾಡಲಿ ನೀವು ಯಾವಾಗ ನಿಮಗೆ ಬೆಂಬಲವಾಗಿ ನಾನು ಇರ್ತೀನಿ ಅಂತೇಳಿ ನಿಮ್ಗೆ ಆಶ್ವಾಸನೆ ಕೊಟ್ಟು ನಾನು ನಾಲ್ಕು ಮಾತನ್ನು ಮುಗಿಸಿರ್ತೇನೆ. ಮೊದಲು ಆಂಧ್ರದಲ್ಲಿ ಇತ್ತು, ಆಮೇಲೆ ಕರ್ನಾಟಕದಲ್ಲಿ ಬಂತು. ಕನ್ನಡದಲ್ಲಿ ಬಂದಲ್ಲಿ ಇಲ್ಲಿಯ ಭಾಷೆ ಕಂಪ್ಲೀಟ್ ತೆಲುಗು ಹತ್ತಿರ ಇದೆ. ಯಾಕಂದರೆ ಇಲ್ಲಿ ಕನ್ನಡದಲ್ಲಿ ತೆಲುಗು ಮಿಕ್ಸ್ ಇದೆ. ಮಾನ್ವಿಯಲ್ಲಿ ಕನ್ನಡ ಮಾತಾಡ್ತೀವಿ, ನೀವು ರಾಯಚೂರು ಹೋಗ್ರಿ, ಹಳ್ಳಿಯಲ್ಲಿ ಹೋಗ್ರಿ, ಕಂಪ್ಲೀಟ್ ತೆಲುಗುನೇ ಮಾತಾಡ್ತಾರೆ. ಹೀಗಾಗಿ ಅವ್ರಿಗೂ ಈಗ ಕನ್ನಡ ಮಾತಾಡಕತ್ತಾರ, ಕನ್ನಡ ಓದ್ತಾ ಇದ್ದಾರೆ. ಅದಕ್ಕೆ ಇಲ್ಲಿ ಸ್ವಲ್ಪ ನಿಜಾಮ್ ಆಳ್ತಾ ಇದ್ದ ಸಲುವಾಗಿ ಉರ್ದು ಪ್ರಭಾವ ಭಾಳ ಇದೆ. ದೋಆಬ್ ಅಂತ ಒಂದು ಪ್ರದೇಶ ಇದೆ, ಎರಡು ನದಿಗಳು, ದೋಆಬ್ ಅಂದರೆ ಎರಡು ನದಿಗಳು, ತುಂಗಭದ್ರಾ ಮತ್ತು ಕೃಷ್ಣಾ ನದಿ ನಡುವೆ ನಮ್ಮ ರಾಯಚೂರು ಜಿಲ್ಲೆ ಇದೆ. ಅದಕ್ಕೆ ನಮ್ಗೆ ಉರ್ದು ಮತ್ತು ತೆಲುಗು ಭಾಷೆ ವಿರುದ್ಧ ನಾವು ಕನ್ನಡ ಬೆಳೆಸಬೇಕು. ಅದು ಒಂದು ದೊಡ್ಡ ಸಾಧನೆ ಅಂತ ತಿಳ್ಕೊಬೇಕು ನಾವು ಇವಾಗ. ಯಾಕಂದರೆ ಕಂಪ್ಲೀಟ್ ಗಡಿನಾಡಿನಲ್ಲಿ ನಮ್ಮ ನಮ್ಮ ಜಿಲ್ಲೆ ಇದೆ. ಹೀಗಾಗಿ ನಮ್ಮ ಜಿಲ್ಲೆ ರಾಜಕೀಯವಾಗಿ ಎಲ್ಲ ಪಕ್ಷದಲ್ಲಿ ಹೇಳ್ತೀನಿ, ನಮ್ಮ ಜಿಲ್ಲೆಗೆ ತೀವ್ರ ನಿರ್ಲಕ್ಷ್ಯ ಮಾಡಿದ್ದಾರೆ. ಅಭಿವೃದ್ಧಿ ಇಲ್ಲ, ಶಿಕ್ಷಣ ಇಲಾಖೆಗೆ ಒಂದು ಒಳ್ಳೆಯ ಶಾಲೆ ಇಲ್ಲ, ಹಾಸ್ಟೆಲ್ಗಳಲ್ಲಿ ವಿದ್ಯಾರ್ಥಿಗಳಿಗೆ ಸರಿಯಾಗಿ ಸೌಕರ್ಯ ಇಲ್ಲ. ಈಗ ಏನೋ ರಾಯಚೂರು ಜಿಲ್ಲೆ, ರಾಯಚೂರಿಗೆ ವಿಶ್ವವಿದ್ಯಾಲಯ ಮಾಡಿದ್ದಾರೆ, ಅದಕ್ಕೆ ವಾಲ್ಮೀಕಿ ಹೆಸರಿಟ್ಟಿದ್ದಾರೆ, ಅದು ಸ್ವಾಗತಾರ್ಹ. ಬಟ್ ವಿಶ್ವವಿದ್ಯಾಲಯ ವತಿಯಿಂದ ನಮ್ಮ ಜಿಲ್ಲೆಯ ಪ್ರತಿ ಹಳ್ಳಿ ಹಳ್ಳಿಯಲ್ಲಿಯೂ ಕನ್ನಡ ಶಾಲೆಯನ್ನು ಅಭಿವೃದ್ಧಿ ಪಡಿಸಬೇಕಂತ ಹೇಳ್ತಾ ನಾನು ನಾಲ್ಕು ಮಾತನ್ನು ಮುಗಿಸ್ತೇನೆ.